ನಮಸ್ಕಾರ ಎಲ್ಲರಿಗೂ. ಯಾವಾಗ್ರಿ ಒಮ್ಮೊಮ್ಮೆ ಏನು ಅನಿಸ್ತೈತ್ರಿ ಅಂತಂದ್ರೆ ಬಾಯಿ ರುಚಿ ಕೆಟ್ಟಂಗೆ ಅನ್ಸತ್ತಿರ್ತೈತ್ರಿ, ಏನು ತಿಂದರೂ ಚಲೋ ಅನಿಸ್ತಿರಂಗಿಲ್ಲ. ಅವಾಗ ಒಮ್ಮೆ ಈ ರೀತಿಯ ಹಳ್ಳಿ ಶೈಲಿಯ ಭಾಳ ಮಸ್ತಾಗಿರುವಂತಹ ಮಾವಿನಕಾಯಿ ಖಾರ ಇತ್ತು ಅಂತಂದ್ರೆ ನಾಲಿಗೆ ಚಟ್ ಪಟ್ ಅಂಥೇಳಿ ಅಂದ ಭಾಳ ಇಷ್ಟ ಆಗುವಂಗೆ ನಿಮ್ಗೆ ರುಚಿ ಬರ್ಸ್ತೈತ್ರಿ. ಅಷ್ಟು ಮಸ್ತಾಗಿರುವಂತಹ ಮಾವಿನಕಾಯಿ ಖಾರ ಇವತ್ತಿನ ವಿಡಿಯೋದಾಗ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಮೊದಲಿಗೆ ನೀವು ಎರಡು ಥರ ಹಸಿ ಮಾವಿನಕಾಯಿ ಯಾವ್ದು ಬೇಕೋ ಅವನ್ನ ತೊಗೊಳ್ಬೋದು ರೀ. ದೊಡ್ಡ ಈ ರೀತಿ ಗೋಯ ಮಾವಿನಕಾಯಿ ತೊಗೊಂಡ್ರೆ ಅವು ತೊಗೋಬೋದು, ಇಲ್ಲ ಸಣ್ಣ ಮಾವಿನಕಾಯಿ ತೊಗೋತಂದ್ರೆ ಅವನ್ನು ತೊಗೋಬೋದು. ನಿಮ್ಗೆ ಯಾವ ಇರ್ತಾವೋ ಅಥವಾ ಯಾವ ಸಿಗಾತಾವೋ ಅವನ್ನ ತೊಗೊಂಡು ಬರ್ರಿ. ಈಗ ಏನು ಮಾಡ್ರಿ, ಮಾವಿನಕಾಯಿ ತುಂಬ ತೆಗೆದು ಬಿಡ್ನು. ತೆಗೆದಾದ್ಮೇಲೆ ಏನು ಮಾಡ್ನೋರಿ, ಅದ್ರ ಸಿಪ್ಪೆ ಏನಿರ್ತೈತಲ್ಲ ಹೊರಗಿಂದ ಅದನ್ನು ಪೂರ್ತಿ ನಾವು ಹಿಂಗೆ ತಕ್ಕೊಂಬಿಡ್ನೋರಿ. ಎರಡು ಮಾವಿನಕಾಯಿ ತೊಗೊಂಡಿದ್ದೇವ್ರಿ, ಎರಡು ಮಾವಿನಕಾಯಿ ಮ್ಯಾಗಿನ ಸಿಪ್ಪೆಯನ್ನು ನೀವು ತಕ್ಕೊಂಡ ಇಟ್ಕೊಳ್ಬೇಕಾಕತ್ರಿ, ಗೊತ್ತಾತ್ರಲ್ಲ. ಇಷ್ಟು ನೀವು ಮಾಡ್ರಿ. ಇಷ್ಟು ನೋಡಿದ ಕೂಡಲೇ ಒಮ್ಮೆ ಒಮ್ಮೆ ಪಟ್ನ ಜುಳು ಜುಳು ಬಾಯಾಗ ನೀರು ಬರಾಕೆ ಹತ್ತಿ ಬಿಡ್ತಾವೆ, ಖಾರ ಉಪ್ಪು ಹಾಕೊಂಡು ತಿಂದು ಬಿಡ್ಲೇನಂತ ಅನಿಸ್ತಿರ್ತೈತ್ರಿ. ಆದ್ರೆ ತಿನ್ಬೇಡ್ರಿ, ಈಗ ಮುಂದೆ ನಾವು ಖಾರ ಮಾಡೋಣ. ಏನು ಮಾಡ್ರಿ, ಆ ಎಲ್ಲ ಸಿಪ್ಪೆ ಏನಿರ್ತೈತ್ರಿ ಅದನ್ನ ತೆಗೆದಾದ್ಮೇಲೆ ತ ಮಾವಿನಕಾಯಿಗಳನ್ನ ಹಿಂಗೆ ತುರ್ದ ಇಟ್ಕೊಂಡ್ಬಿಡ್ರಿ ನೀವು ಎರಡು ಮಾವಿನಕಾಯಿ. ಆಮೇಲೆ ತ ಒಂದು ಕಡಾಯಿದಾಗ ಅಥವಾ ಒಂದು ಪಾತ್ರದಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಅದ್ರಾಗ ನಾವಿಲ್ಲಿ ಈ ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹಾಕಾಕತ್ತೀವಿ. ಒಂದು ಐವತ್ತು ಗ್ರಾಮ್ ಅಷ್ಟು ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಅವೇನು ಖಾರ ಇರಂಗಿಲ್ಲ, ಕಲರ್ ಅಟ್ಟ ಬರ್ತೈತಿ, ಅದಕ್ಕೆ ಅವನ್ನ ಹಾಕಾಕತ್ತೀವಿ. ನೀವು ಬೇಕಂತಂದ್ರೆ ಖಾರದ ಮೆಣಸಿನ್ಕಾಯಿನೂ ನಡ್ಬಾರ್ದು ಸೇರ್ಸ್ತಂದ್ರೆ ಸೇರ್ಸ್ಕೋಬೋದು. ಈಗ ಇವನ್ನ ಸ್ವಲ್ಪ ಎಣ್ಣೆ ಒಳಗೆ ಹಿಂಗೆಲ್ಲ ಹುರಿದ ಇಟ್ಕೊಂಡ್ಬಿಡ್ರಿ. ಅಂದ್ರೆ ಏನು ಮಾಡ್ರಿ, ಹುರಿದು ತೆಗೆದು ಮಿಕ್ಸರ್ ಜಾರ್ದಾಗ ಹಾಕಿ ಇಟ್ಕೊಂಡ್ಬಿಡ್ರಿ. ಆದ್ರೆ ಗರ್ ಅಂಥೇಳಿ ಆಮೇಲೆ ಅನ್ಸುನು. ಈಗ ಮತ್ತೆ ವಾಪಸ್ ಕಡಾಯಿ ಕಡೆ ಬರ್ರಿ. ಅದಕ್ಕೆ ಇನ್ನೊಂದು ಸಣ್ಣ ಚಮಚೆ ಅಷ್ಟು ಎಣ್ಣೆ ಹಾಕಿ ನಾವು ಅದ್ರಾಗ ಒಂದು ಅರ್ಧ ಟೀ ಸ್ಪೂನ್ಕಿಂತ ಕಡಿಮೆ ಮೆಂತ್ಯ ಕಾಳನ್ನು ಹಾಕೊಂಡವ್ರಿ. ಹಂಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕೊಂಡವ್ರಿ. ಅದನ್ನು ಸ್ವಲ್ಪ ಕಡೆಯಿಂದ ಈ ಕಡೆ ಸರ್ಸಾಡಿ ಅದ್ರಾಗ ನಾವು ಒಣ ಕೊಬ್ಬರಿ ತುರಿಯನ್ನು ಹಾಕೊಂಡವ್ರಿ. ಈ ಉರಿ ಅಥವಾ ಫ್ಲೇಮ್ ಏನೈತಿರಲ್ಲ ಅದೆಲ್ಲ ಕಡೆ ಮೀಡಿಯಮ್ನ ಇರಲ್ರಿ. ಈಗ ನೀವು ಇದನ್ನು ಚೆನ್ನಾಗಿ ಒಂದು ಅರ್ಧ ಕಪ್ ಅಷ್ಟು ಈ ಒಣ ಕೊಬ್ಬರಿ ತುರಿ ಐತಿ, ಅದನ್ನು ಕರೆಕ್ಟಾಗಿ ನೀವು ರೋಸ್ಟ್ ಮಾಡಿ ತಕೊಂಬಿಡ್ರಿ. ಇದನ್ನು ಏನು ಮಾಡ್ರಿ, ಆ ಮೆಣಸಿನ್ಕಾಯಿ ಏನು ಹಾಕಿದಿರಲ್ಲ ಮಿಕ್ಸರ್ ಜಾರ್ದಾಗ ಆ ಒಣ ಮೆಣಸಿನ್ಕಾಯಿ ಜೊತೆನ ಈ ಕೊಬ್ಬರಿ ತುರಿನೂ ಸೇರಿಸಿಟ್ಕೋರಿ. ಇನ್ನು ಅದು ಸ್ವಲ್ಪ ತನಗಾಗಲಿ, ಅಲ್ಲಿ ತನಕ ಏನು ಮಾಡು, ಕಡಾಯಿದಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡೋರಿ. ಆಗಲೇ ಹಾಕಿದ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿ ಅದ್ರಾಗ ಬೆಳ್ಳುಳ್ಳಿ ಹೆಸಳ ಹಂಗೆ ಕರಿಬೇವನ್ನ ಹಾಕಿ ಮತ್ತು ತುರಿದಿಟ್ಕೊಂಡಂತಹ ಮಾವಿನಕಾಯಿ ಏನಿತ್ತಿರಲ್ಲ ಅವನ್ನ ಹಾಕೊಂಡೋರಿ. ಅದನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ತ ಈ ಮಾವಿನಕಾಯಿ ಏನೈತಿರಲ್ಲ ಅದು ಕರೆಕ್ಟಾಗಿ ಎಲ್ಲ ಚೆನ್ನಾಗಿ ಬೆಂದು ಸಾಫ್ಟ್ ಆಗ್ತತಿ. ಅಲ್ಲಿ ತಕ ನೀವು ಮಿಕ್ಸ ಮಾಡ್ಕೋತಾ ಇರಬೇಕು. ನೋಡ್ಬೋದು ನೀವು ತಳ ಅದು ಏನೋ ಹತ್ಕೊಳ್ಳೋದು ಚೆನ್ನಾಗಿ ಬರತೈತ್ರಿ ಅದು. ಆಮೇಲೆ ತ ಇದ್ರಾಗ ನಾವು ಕೊತ್ತಂಬರಿಯನ್ನು ಹಾಕೋಣ. ಸ್ವಲ್ಪ ಎಳಿದಿತ್ತಂದ್ರೆ ಕಡ್ಡಿ ಸಮೇತನ ಈ ಕೊತ್ತಂಬರಿನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡ್ಬೋದು ನೀವು, ಅದೇ ನಾನ್ ಸ್ಟಿಕ್ಕಲ್ಲಿ ಏನೋ ಅಲ್ಲ, ಆದ್ರೆ ಚಂದಂಗೆ ಹಿಂಗೆ ತಿರುಗ್ತೈತೆ, ಅಲ್ಲಿಗೆ ಆಗಕ್ಕೆ ಬಂದತಿ ಅಂಥೇಳಿ ಅರ್ಥ. ಇನ್ನು ಇದ್ರಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಅದನ್ನು ಕರೆಕ್ಟಾಗಿ ಒಮ್ಮೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ನೋರಿ. ಈಗ ಏನು ಮಾಡ್ರಿ ಅಂತಂದ್ರೆ ಅದನ್ನು ಚೆನ್ನಾಗಿ ನೀವು ಬೇಯಿಸಿದ್ರಿ ಅಂತಂದ್ರೆ ಅದ್ರ ಹಸಿ ವಾಸನೆ ಎಲ್ಲ ಹೋಗಿ ಭಾಳ ಮಸ್ತಾಗಿ ಸಾಫ್ಟಾಗಿ ಕೂತಿರ್ತತಿ. ಈಗ ವಾಪಸ್ ಬರ್ರಿ, ಮಿಕ್ಸರ್ ಜಾರ್ದಾಗ ಏನು ನಾವು ಮೆಣಸಿನ್ಕಾಯಿ ಮತ್ತು ಕೊಬ್ಬರಿ ಹಾಕಿದ್ರಲ್ಲ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಅದನ್ನು ಪುಡಿ ಮಾಡ್ಕೊಂಡು ಬರೋಣ. ಪುಡಿ ಅಂದರೆ ಏನ್ರಿ, ಪೂರ್ತಿ ಸಣ್ಣ ಪುಡಿ ಅಲ್ಲ, ಸ್ವಲ್ಪ ತರಿ ತರಿಯಾಗಿ ಉಳಿಯುವಂಗೆ ನಾವು ಇದನ್ನು ಗರ್ರ ಅನಿಸಿ ತೊಗೊಂಡು ಬರೋಣ. ಇಷ್ಟ ನಾವು ಮಾಡಬೇಕಾಗಿರೋದು. ಈಗ ಇದನ್ನು ಒಂದು ಕಡೆ ಒಂದು ಪ್ಲೇಟ್ನಾಗಾರ ಎದ್ರಾಗರೆ ತೆಗೆದ ಇಟ್ಕೊಂಡು ಬಿಡ್ರಿ. ಇನ್ನು ಮತ್ತು ವಾಪಸ್ ನಾವು ಮಿಕ್ಸರ್ ಜಾರ್ ಕಡೆನ ಹೋಗ್ಬೇಕ್ರಿ. ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಒಂದು ಸುಟ್ಟಿದ ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯನ್ನು ನಾವು ಸ್ವಲ್ಪ ಕಟ್ ಮಾಡಿ ಹಾಕಾಕತ್ತೀವಿ ರೀ. ಕಿಚ್ಚ ಮೇಲರಿ ಅಥವಾ ಗ್ಯಾಸ್ ಮೇಲರಿ ಸುಟ್ಕೊಂಡು ಬರ್ರಿ. ಅದಾದ ನಂತರ ಅದಕ್ಕೆ ಈ ಮಾವಿನಕಾಯಿ ಏನು ನಾವೆಲ್ಲ ಚೆನ್ನಾಗಿ ಬೇಷ್ ಬರೋಬ್ಬರಿ ಮಾಡಿ ಇಟ್ಟಿದ್ವಿ ನೋಡ್ರಿ, ಅದನ್ನು ಹಾಕಿ ಮಿಕ್ಸರ್ ಜಾರ್ದಾಗ ಅದ್ರ ಜೊತೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಬೆಲ್ಲ, ಸ್ವಲ್ಪ ಉಪ್ಪು, ಯಾಕಂದ್ರೆ ಆಗಲೇ ಒಮ್ಮೆ ಹಾಕಿದ್ದೀವಿ, ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ನಾವು ಗಿರ್ರ ಅಂಥೇಳಿ ಅನಿಸ್ಕೊಂಡು ಬರಬೇಕಾಕತ್ರಿ. ಬೆಲ್ಲ ಮಾವಿನಕಾಯಿ ಜೊತೆ ಎಲ್ಲ ಚೆನ್ನಾಗಿ ಕೂಡಿತು ಅಂತಂದ್ರೆ ಅದು ಭಾಳ ಮಸ್ತ್ ಅನಿಸ್ತೈತ್ರಿ, ಗೊತ್ತಾತ್ರಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಬೆಲ್ಲನ ಇಲ್ಲಿ ನೀವು ಸೇರಿಸ್ರಿ. ಇದಾದ್ಮೇಲೆ ಕಡಾಯಿದಾಗ ಅಥವಾ ಪತ್ರದಾಗ ಸ್ವಲ್ಪ ಎಣ್ಣೆ ಕಾಯಿ ಹಾಕಿಡ್ನು. ಎಣ್ಣೆ ಕಾದಾದ್ಮೇಲೆ ತ ಇಂಗನ್ನು ಹಾಕೋಣ ರೀ. ನೀವು ಅಕಸ್ಮಾತ್ ಹಿಂಗ ಒಲ್ಲೆ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಈ ರುಬ್ಬಿದಂತಹ ಚಟ್ನಿ ಏನೈತ್ರಲ್ಲ ಅದನ್ನು ಮತ್ತು ಅದ್ರ ಜೊತೆ ನಮ್ಮ ಮೆಣಸಿನ್ಕಾಯಿ ಮತ್ತು ಕೊಬ್ಬರಿ ಖಾರ ಇರ್ತಲ್ಲ ಅದನ್ನು ಹಾಕಿ ಸಮಾಧಾನಲೆ ಮಿಕ್ಸ್ ಮಾಡಿರಿ. ಹೆಂಗಿದ್ರು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಬರತೈತಿ, ಚೆನ್ನಾಗಿ ಕೂಡಿ ಕೆಂಪಾಗುತನ ನೀವು ಅದನ್ನು ಮಿಕ್ಸ್ ಮಾಡಬೇಕಾಕೈತ್ರಿ. ಭಾಳ ಚಲೋ ಹುಳಿ ಹುಳಿ ಖಾರ ಖಾರ ಮಸ್ತಾಗಿರುವಂತಹ ಈ ಒಂದು ಮಾವಿನಕಾಯಿ ಖಾರ ನಿಮ್ಗೆ ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆನೂ ಬೆಸ್ಟ್ ಅನಿಸ್ತೈತ್ರಿ. ಆಮೇಲೆ ತ ಇದೇನು ಕೆಡಂಗಿಲ್ಲ, ನೀವು ಒಂದು ಆರು ತಿಂಗಳ ತನಕ ಆರಾಮ್ ಸರಿಯಾಗಿ ಇಟ್ಕೋಬೋದು. ನೀವು ಎಲ್ಲಿ ತನಕ ಇಟ್ಕೋತೀರಿ ಅಲ್ಲಿ ತನಕ ಚಲೋನ ಇರ್ತೈತಿ. ಯಾಕಂತಂದ್ರೆ ಇದಾಗ ನೀರು ಗೀರು ಏನು ಹಾಕಿರಂಗಿಲ್ಲ ನಾವು, ಬರೋಬ್ಬರಿ ಆಗಿರ್ತೈತಿ. ಆರು ತಿಂಗಳ ಅನ್ನೋ ತನಕ ನೀವು ಉಳ್ಸಂಗಿಲ್ಲ, ಜಲ್ದಿನೇ ಖಾಲಿ ಮಾಡಿಬಿಟ್ಟಿರ್ತೀರಿ. ಈಗ ನೋಡಿ ಬರೋಬ್ಬರಿಯಾಗಿ ಹಿಂಗೆ ಶೈನಿಂಗ್ ಬರತ್ತಿರ್ತೈತಿ, ಎಣ್ಣೆ ತಾನ ಬಿಟ್ಕೊಳಕತ್ತಿರ್ತೈತಿ, ಮಸ್ತಾಗಿ ಕಾಣತಿರ್ತೈತಿ. ಆವಾಗ ಇದು ಕರೆಕ್ಟ ಮಾವಿನ ಖಾರ ಅಥವಾ ಮಾವಿನಕಾಯಿ ಖಾರ ಆಗೈತಿ ಅಂಥೇಳಿ ಅರ್ಥ. ಇಷ್ಟ ನೀವು ಮಾಡಿ ಇಟ್ಕೋರಿ, ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಊಟದಾಗ ಒಂದು ಈಟೀಟ ಹಚ್ಕೊಂಡು ತಿನ್ರಿ, ಏಕದಮ್ ಸಿಂಪಲ್ಲಾಗಿ ಜಬರ್ದಸ್ತ್ ಆಗಿರುವಂತಹ ಖಾರ ರೆಡಿ ಐತ್ರಿ. ಅನ್ನದ ಮೇಲೆ ಬಿಸಿ ಬಿಸಿ ಅನ್ನದ ಮೇಲೆ ಹಾಕಿ ಮ್ಯಾಲೆ ಒಂದು ಈಟ ತುಪ್ಪ ಹಾಕೊಂಡು ತಿಂತಾ ಇದ್ರೆ ವಾ ಅನ್ಬೇಕ್ರಿ, ಅಟ್ಟು ಮಸ್ತಾಗಿರುವಂತಹ ಖಾರ ನಿಮ್ಗೆ ರೆಡಿ ಆಕೈತ್ರಿ. ಹಂಗೆ ಇನ್ನಿತರ ಭಾಳ ಮಸ್ತಾಗಿರುವಂತಹ ಖಾರದ ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವು, ನೋಡಿಲ್ಲ ಅಂತಂದ್ರೆ ಒಂದ್ಸಲ ಕಣ್ಣು ಹಾಸಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.